ನಮಸ್ಕಾರ ಸರ್.
ಸರ್, ಯಾರು ಎನ್ಕ್ವೈರಿ ಬಂದಾಗ ಸಂಗಟ ಹತ್ತು ಹದಿನೈದು ಮಂದಿ ಬಂದ್ ನಿಮ್ ಕಡೆ ಬಂದ್ ಅಂಜಿಸ್ತಾರ ಇದ್ಮೇಲೆ ಹಿಡಿತಾರ.
ಇಲ್ಲ ಇಲ್ಲ ಸರ್, ಅದು ಏನೈತೆ ಸರ್ ಅಂದ್ರೆ ನೀವು ಸರ್ ಇವ್ರಿಗೆ ಬಿ ಕೇಳಿ ಸರ್ ಆಫೀಸರ್ಗ, ಸುಳೆ ಮನ ಅದು ಮನ ಅಂತ ಹಿಂಗೆ ಬೈಲಾಕ ಚಾಲು ಮಾಡೋದು ಸರ್ ಅವ. ಸೊ ಅದಕ್ಕೇನಾಯ್ತು, ನಮ್ಮ ಅಣ್ಣವ್ರು ಇದ್ರು ಸರ್, ಯಾಕಪ್ಪ ನೀ ಬೈಲತ್ತಿತ್ ಯಾಕಂತ.
ಸರಿ, ಅವರು ಅವ್ರ ಬಲ್ಲಿ ಅವ್ರದ್ದು ಡೆತ್ ಆಗ್ಯದ, ಅವ್ರ ಬಲ್ಲಿ ಸತ್ತಾರ.
ಏನ್ ಸರ್? ಸರ್ ಇಲ್ಲ, ನಾನು ಕರ್ಟೆಸಿ ಅದ ಸರ್, ಹಂಗಿಲ್ಲ ಸರ್ ನಾನು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನಿಮ್ ಮನೆಗೆ ಯಾರು ಸತ್ತಾರ?
ಹಾಂ ಹಾಂ
ನಿಮ್ ಮನೆಗೆ ಯಾರು ಸತ್ತಾರ?
ಇಲ್ಲ ಸರ್, ನಂಬಲ್ಲಿ ಯಾರು ಸತ್ತಿಲ್ಲ ಸರ್.
ಮಕ್ಕಳು ಸತ್ತಾರ, ತಾಯಿ ಸತ್ತಾರ, ನೋವು ಅದ, ನೋವಿಲಿಂದ ಮಾತಾಡ್ತಾರ, ನೀವು ತಾಳ್ಕೋಬೇಕು.
ಇಲ್ಲ ಸರ್, ನಾರೇ ತಾಕೊಂಡು ನಾ ಏನೂ ಅಂದಿಲ್ಲ. ಸುಳೆ ಮನ ಅಂದ್ರೆ ನಾ ಎದ್ ನಡೆದಿದ್ದ ಸರ್.
ನಿಮ್ ಹಿಂದೆ ಇನ್ಫ್ಲೂಯೆನ್ಸ್ ಅದ, ನೂರಾರು ಕೋಟಿ ಗಳಿಸಿರಿ ಅಂದ್ರೆ ಮಸ್ಕರಿ ಮಾಡೋದ್ ನಡೆಯಲ್ಲ.
ಇಲ್ಲ ಇಲ್ಲ ಸರ್, ತಾವು ತಪ್ಪೇ ಯಾವಾಗ ಭೀ ನನಗೆ ತಪ್ಪೇ ಹಿಡಿತೀರಿ ಸರ್ ನೀವು.
ಆ ಲೆವೆಲ್ ಆ ಲೆವೆಲ್ಗೆ ಇಳ್ಕೊಟ್ರೆ ನಾನು ಇಳಿಬೇಕಂತ ಆ ಲೆವೆಲ್ಗೆ
ಸರ್ ನೀವು ತಪ್ಪೇ ತಿಳ್ಕೊತೀರಿ ಸರ್ ನನಗೆ ಯಾವಾಗ ಭೀ ನಾ ಯಾವ ನಾ ನಾ
ಏನ್ ಮಾಡ್ಲತ್ತೀರಿ ನನಗೆ ಗೊತ್ತದ. ನೀವು
ಸರ್ ಇಲ್ಲ ಸರ್, ನೀವು ನನಗೆ ಯಾವಾಗ ಭೀ ತಪ್ಪೇ ಹಿಡಿತೀರಿ ಸರ್.
ನೀವ್ ಏಸ್ ನೀವು ನೀವು ಗಳಿಸಿರಿ, ನೀವು ನಾ ಏನ್ ಇನ್ನ ಸಾಯಲ್ ಇನ್ನ ಏಸ್ ಕೋಟಿ ಗಳಿಸಿರಿ ಗಳಿಸಿರಿ, ಅದು ಹೆಂಗ್ ತೆಗಿ ತೆಗಿಬೇಕಂತ ನನಗೆ ಗೊತ್ತದ.
ಸರ್ ಇಲ್ಲ
ಅದು
ಸರ್, ನಾವು ಸರ್ ನಾ ರಿಯಲಿನೇ ಸರ್ ನನ್ನ ನನ್ನ
ಅದು ಮಾಡೋದಂದ್ರೆ ಮತ್ ಗುಂಡ ಗುಂಡಾಗರ್ದಿ ಬೇರೆ ಮಾಡ್ತದ ಹಾಸ್ಪಿಟಲ್ ತಂದು. ನಾ ಬರ್ತೀನಿ, ನೀವು ಎಷ್ಟ್ ಮಂದಿ ಕರ್ಕೊಂಡ್ ಬರ್ತೀರಿ ಗುಂಡಾಗರ್ದಿ ಮಾಡಕ್ ಬರ್ತೀರಿ?
ಇಲ್ಲ ಸರ್, ನಾ ಹಂಗೆ ಮನುಷ್ಯ ಇಲ್ಲ ಸರ್, ನೀವು ಹಂಗೆ ತಿಳ್ಕೊತೀರಿ.
ನೀವು ತಾಕತ್ ಅದ ನೋಡ್ತೀರಿ, ಗುಂಡಾಗರ್ದಿ ಮಾಡ್ಬಾರ್ದು.
ನೀವು ನಾ ನಿಮ್ಮ ಮುಂದೆ ಬರ್ತೀನಿ, ನೀವು ನಾಲ್ಕು ಹೊಡೀರಿ ಸರ್, ಏನಿಲ್ಲ. ನಾ ಎಲ್ಲತ್ತೀರಿ ಸರ್, ನಾ ನಿಮ್ಮ ಮುಂದೆ ಬರ್ತೀನಿ, ನಾಲ್ಕು ಹೊಡೀರಿ ಸರ್, ನಾ ಹಂಗೆ ಇಲ್ಲ ನಾನು
ಗುಂಡಾಗರ್ದಿ ಮಾಡವ ಸತ್ತವ, ಜೀವ ಹೋದವ ತೀರ್ತಾನ.
ಸರ್. ಇಲ್ಲ ಸರ್, ನಾ ನೀವು ನಾ ಅಲ್ಲತ್ತಿಲ್ಲ, ನೀವು ತಪ್ಪು ತಿಳ್ಕೊಲತ್ತೀರಿ ಸರ್.
ಜೀವ ಕಳ್ಕೊಂಡಾರ ಅವ್ರು, ಅವ್ರ ಜೀವ ಕಳ್ಕೊಂಡಾರ ಅವ್ರು.
ನಾ ರಿಯಲಿ ಏನು ಭೀ ಮಾಡಿಲ್ಲ ಸರ್, ನಾ ಏನು
ನೀವು ತಾಳ್ಮೆಯಿಂದ ನೀವು ತಾಳ್ಮೆಯಿಂದ ನೀವು ಪೇಷನ್ಸ್ ಲಿಂದ ನೀವು ಹೇಳ್ಬೇಕು.
ಸರ್ ಎಲ್ಲ ತಾಳ
ಅವ್ರು ಸಾಯ್ಬೇಕು, ಅವ್ರ ಜೀವ ಕಳ್ಕೋಬೇಕು, ಮತ್ ನೀವು ಅವ್ರ ಎದ್ಮೇಲೆ ಹಂಗೆ ಹಿಡಿದು ಪಂದ್ರ ಮಂದಿ ಬಂದು ಗುಂಡಾಗಿರಿ ಮಾಡೋದು.
ಸರ್. ಇಲ್ಲ ಸರ್, ನಾ ಏನೇನು ನೀವು ನನ್ನ ಮಾತು ಒಂದು ಎರಡು ನಿಮಿಷ ಎರಡು ನಿಮಿಷ
ಅವ ವಿಜಯ್ ಅವ ವಿಜಯ್ ಸಿಂಗ್ ನಿಮ್ಮ ಸಪೋರ್ಟ್ ಮಾಡವ. ಅವ್ನ ಹೆಂಡ್ರ ಮಕ್ಳು ಸತ್ರ ಗೊತ್ತಾಗ್ತಿತ್ತು ವಿಜಯ್ ಸಿಂಗ್.
ಸರ್. ಇಲ್ಲ ಸರ್, ಇದು ಯಾವ ಲೆವೆಲ್ ಇಲ್ಲ ಸರ್, ಇದು ನಂದು ಏನು ತಪ್ಪಿಲ್ಲ ಸರ್.
ಮತ್ ಅಂದ್ರ ನಾ ಹೇಳ್ತೀನಿ, ಹದಿನೈದು ಮಂದಿ ಬಂದಲ್ಲ ಅನ್ಸ್ತೂರ್ ಯಾಕ?
ನಾ ಸರ್ ಅವ್ರು ಅವ್ರ ಜನ ಇದ್ರು ಸರ್, ನಾವು ಇದ್ದಿಲ್ಲ ಸರ್.
ಆಯ್ತು, ಅವ್ರ ನೋಡ್ರಿ, ಅವ್ರ ಮನೆ ಜೀವ ಹೋಗ್ಯಾವ,
ಅವ್ರು ಅವ್ರು ಬಿ ಹ್ಞೂ
ಅವ್ರೇನೋ ತೀರರು ಸಿಟ್ಟಿ ಬಂದ್ರು. ನೀವು ತಾಳ್ಮೆಯಿಂದಿರ್ರಿ, ಓರಾದ ಪೊಲೀಸರಿಗೆ ಕರ್ಸಿರಿ.
ಹ್ಞೂ ಸರ್ ಅದು ಈ
ನೀವು class one officer immediate police ಕರ್ಸಿ ಅರೆಸ್ಟ್ ಮಾಡ್ತೀರಿ ಅವ್ರಿಗೆ.
ಸರ್ ನನಗೆ ಏನೇ ಹಾಂ ಹಾಂ
ಅದು ಏನ್ ನಡೆದು ನನಗೆ ಗೊತ್ತಿಲ್ಲ, ನಾನು ಡಾಕ್ಟರ್ ಇಲ್ಲ. ನಿಮಗೊಂದು ವೇಳೆ ಅನ್ಯಾಯ ಆಗತ್ತರು, ನಿಮ್ಮ ಮೇಲೆ ಹಮ್ಲ ಮಾಡ್ಲತ್ತರು, ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಲತ್ತರು, ಇಮ್ಮಿಡಿಯೇಟ್ ಪೊಲೀಸ್ ಎಸ್ ಪಿ ಮಾತಾಡ್ರಿ ನೀವು. ಯಾರೋ ಅನ್ಯ ಆಫೀಸಿಯಲ್ ಬರ್ತಾರ, ಪಂದ್ರ ಮಂದಿ ಕಲಿತಾರ, ಮಾಬ್ ಕ್ರಿಯೇಟ್ ಮಾಡ್ತೀರಿ, ನೀವು ಅಂಜಿಸ್ತೀರಿ.
ಸರ್, ನಾನು ನಮ್ಮ ನಮ್ಮ ತಾಯಿ ಅಣಿ ಅಂತೀನಿ ಸರ್, ನಾ ಯಾರಿಗೆ ಭೀ ಕರ್ದಿಲ್ಲ ಸರ್. ಅದು ನಾ ರಿಯಲಿ ಅಂತೀನಿ ಸರ್. ನಾ ನೀವು
ಇದು ಇನ್ನೋ ಇನ್ನೋ ಒಂದ್ಸಲ ಯಾರು ಬಂದಲ್ಲಿ ಎಂಟ್ರಿ ಆಗಬಾರ್ದು. ಇದು ವಾರ್ನಿಂಗ್ ಮಾಡತ್ತೀನಿ ನಾ ನಿಮಗ.
ಇಲ್ಲ ಸರ್. ಸರ್ ಸರ್ ನಾ ನೀವು ಸರ್
ನಾ ಯಾರಿಗಾರ ನಿಮಗ ಹೊಡಿಲಕ್ ಹಚ್ಚಿನ ಇಲ್ಲಿ ತನಕ?
ಇಲ್ಲ ಸರ್, ನೀವು ನಾ
ನಿಮಗೇನ ನಿಮ್ ಮಗೇನ ನಂದು ಹೋರಾಟ ಚಾಲು ಅದ ಇಲ್ಲಿ.
ಸರ್ ನಾ ರಿಯಲಿ ಅಂತೀನಿ
ನನ್ನ ಹೋರಾಟ ಈಗ ಬಿ ಚಾಲು ಅದ, ನನ್ ಹೋರಾಟ ಮುಂದೂ ಚಾಲು ಇರ್ತದ. ಬದುಕಿರೋ ತನ ಡಾಕ್ಟರ್ ತಾಜೋದ್ ಇನ್ನೊಂದು.
ಎದುರು ಹೋರಾಟ ನನ್ ಚಾಲು ಇರ್ತದೆ.
ಸರ್ ಸರ್ ನಿಮ್ಮ ರಿಯಲಿ ರಿಯಲ್ ಗೊತ್ತಿತ್ತಿಲ್ಲ ಸರ್, ನೀವೇ ನೀವು
ನಿಮ್ಮ ನೀವ್ ಏನು ಬದುಕ್ಲತ್ತಿರಲ್ಲ, ನಿಮ್ಮ ಬದುಕ ರೀತಿಯಾಗೇನ ಸಹಾಯತನ ಹೋರಾಟ ಮಾಡ್ತೀನಿ. ನಾ ಲಂಗ ಇರ್ಬೋದು, ನನಗೆ ಇರ್ಲಕ್ ಮನಿ ಇರ್ಲಕ್ಕಿಲ್ಲ, ನೀನು ಸಾ ನೀ ನೂರ್ ಕೋಟಿಗೆ ಹಸಿರ್ಬೋದು, ಬಟ್ ನಿನ್ನಗೇನ ನಾನು ಹೋರಾಟ ಚಾಲು ಇರ್ತದೆ.
ಹ್ಮ್. ಇಲ್ಲ ಸರ್, ನಾ ಸರ್ ನಾ ಬೊಕ್ಕಳ್ ಗರೀಬ್ ಮನುಷ್ಯ, ನೀವು ಗೊತ್ತಿಲ್ಲ ನೀವು ಇಲ್ಲ ಸರ್.
ಮತ್ತೆ ಈಗ ನೆಕ್ಸ್ಟ್ ಮಾರ್ಚ್ ಅಧಿವೇಶನದಾಗ ಮಾರ್ಚ್ ಅಧಿವೇಶನದೊಳಗೆ ನೀನ್ ಕೂತು ಕೇಳು ನಂದು.
ಸರ್ ಸರ್ ನೀವು ತಪ್ಪು
ಮಂದಿದೆಲ್ಲ ಹೊಟ್ಟೆ ಕೊಯ್ದು ಜೀವ ತಗೊಂಡು, ಸಣ್ಣ ಸಣ್ಣ ಮಕ್ಕಳ ಜೀವ ತಗೊಂಡು ಅಬಾರ್ಷನ್ ಮಾಡಿಸಿ ಮತ್ ಗುಂಡಾಗಿರಿ ಬೇರೆ ನೋಡ್ಬೇಕ ನಿಂದ ನಾವು.
ಸರ್, ನೀವು ಯಾವಾಗ ಭೀ ತಪ್ಪು ಸರ್. ನಾನು ನಾನು ನಮ್ಮ ತಾಯಿ ಅಣ್ಣೆ ಅಂತೀನಿ ಸರ್, ನಾ ಯಾವ ಭೀ ನಾ ಯಾವ ಭೀ ಹೆಂಗೆ ಮಾಡಿಲ್ಲ ಸರ್ ನಾನು.
ಮತ್ತೆ
ನಾ
ಇನ್ನೊಂದ್ಸಲ ಹಾಸ್ಪಿಟಲ್ ಈ ರೀತಿ ನಡಿಬಾರ್ದು,
ಸರ್ ನಿಂಬಲ್ಲಿ ಬರ್ರಂದ್ ಸರ್, ನಾ ಈಗ ಬರ್ರಂದ್ರೆ ಬರ್ತೀನಿ ಸರ್, ನೀವು ಒಂದು ನಾಲ್ಕು ಹೊಡೀರಿ ಸರ್.
ಈ ರೀತಿ ನಡೆಯೋದಿಲ್ಲ ನೋಡಿ. ನಾನು ನಾನು ನಿಮ್ ಮ್ಯಾಲ ಸಾಕಷ್ಟು ಕಟ್ಕೊಂಡ್ ಕುಂತೀನಿ. ನಾ ಎಂದರೆ ಗುಂಡಾಗಿರಿ ಮಾಡಿನ? ತೊಂಬತ್ ಮೂರ್ ಸಾವಿರ ಜನ ಓಟ್ ಹಾಕ್ಯಾರ ನನಗ್. ಎಂದರೆ ಮಾಡಿನ?
ಹ್ಞೂ ಸರ್
ನಾ ಹೇಳಿದ್ರೆ ತೊಂಬತ್ ಮೂರ್ ಮಂದಿ ಬರಲ್ಲ Basavakalyan.
ಸರ್ ನೀವೇ ಹೊಡೀರಿ ಸರ್, ನಾ ಹೊಡ್ಸ್ಕೊತೀನಿ ಸರ್, ನಾ ರೆಡಿ ಇದ್ದೀನಿ ಸರ್.
ನಾ ಮಾಡಿನ, ನಾ ಕಾನೂನು ಪ್ರಕಾರ ನಿಮಗೆ ಹೋರಾಟ ಮಾಡ್ಲತ್ತೀನಿ.
ಸರ್ ನಾ ರಿಯಲಿ ನಾ ಬೊಕ್ಕಲ್ ಟಾರ್ಚರ್ ಆಗಿಬಿಟ್ಟೆ ಸರ್ ನನ್ಗೆ.
ನನಗೆ ಗೊತ್ತದ, ನನಗೆ ಗೊತ್ತದ ಹೆಂಗ್ ಕಿತ್ತಬೇಕು.
ನಾನು ನೀವೇ ಹೊಡೀರಿ ಸರ್ ನಾನು, ಯಾಕಂದ್ರ ನಾ ಪೇಷಂಟ್ಗಳಿಗೆ ನೋಡೋದು
ನೀವು ನೂರ್ ಕೋಟಿ ಸಾವಿರ ಕೋಟಿ ಗಳಿಸಿದ್ ಹೆಂಗ್ ಕಿತ್ತು ತರ್ಬೇಕಂತ ನನಗೆ ಗೊತ್ತದ, ಅದು ನನಗೆ ಗೊತ್ತದ.
ಇಲ್ಲ ಇಲ್ಲ ಸರ್, ನಾ ಇಲ್ಲ ನಾ ಬೊಕ್ಕಲ್ ಗರೀಬ್ ಇದ್ದೀನಿ, ನೀವು ಹಂಗೆ ತಿಳ್ಕೊಲತ್ತೀರಿ ಸರ್.
ಅದು ಅದು ತಂದ್ರೆ ಶರಣು ಸಲಗರ್ ಅಂತ ತಿಳ್ಕೊ ತಾಜುದ್ದೀನ್,
ಏನಿಲ್ಲ ಸರ್, ಯಾರ ತಪ್ಪು ತಿಳ್ವಳಿಕೆ ಕೊಟ್ಟಾರ ಸರ್ ನನ್ನ ಬಗ್ಗೆ, ನಾ ಹಂಗಿಲ್ಲ
ಅದು ತಂದ್ರೆ ಶರಣು ಸಲಗರ್ ಬರ್ಕೋ ಇದು ಇವತ್ತು. ನೀನು ನೀನ್ ಹಿಂದೆ ಎಷ್ಟೇ ಗುಂಡಗಳು ಇರ್ಲಕ್ಕ, ನೀನು ಬಲ್ಲಿ ಎಷ್ಟ್ ನೂರ್ ಕೋಟಿನೂ ಇರ್ಲಕ್ಕ,
ಸರ್. ಸರ್
ಇದು ಟಾಲರೇಟ್ ಮಾಡ್ಕೊಂಡು ಸುಮ್ ಕುಂತೀನಿ ನಾನು, ಕಾನೂನು ಕೈ ತಗೋಬಾರ್ದು ಅಂತ ಹೇಳಿ. ಮತ್ ಬಂದ್ ಪಂದ್ರ ಮಂದಿ ಗುಂಡಾಗಿರಿ ಮಾಡ್ತಾರ.
ಇಲ್ಲ ಸರ್, ನಾ ಮಾಡಿಲ್ಲ ಸರ್, ನಾ ರಿಯಲಿ ನಂದ
ನಾ ಯಾರಿಗಾರ ಗುಂಡಾಗಿರಿ ನಾ ಯಾರಿಗಾರ ಗುಂಡಾಗಿರಿ ಇಲ್ಲಿ ತನಕ ಮಾಡಿಲ್ಲ. ನನಗೆ ಮುಸ್ಲಿಮರು ಒಬ್ಬರು ಓಟ್ ಹಾಕಿಲ್ಲ. ನನಗೆ ಬಸವ ಕಲ್ಯಾಣ ಮುಸ್ಲಿಮರು ಯಾರು ಓಟ್ ಹಾಕಿಲ್ಲ.
ಸರ್
ಒಂದ್ ಕೂಸಿಗೆ ಯಾರಿಗಾರ ನಾನು ಕೈ ಎತ್ತೀನ? ಒಬ್ರಿಗೆ ಬೈದಿನ ಏಕೊಟ್ಟಂದೊಳಗ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ನಾ
ಇಲ್ಲ, ಬೈಯಲ್ಲ ನಾನು. ಅದು ಅವ್ರ ಹಕ್ಕದ ಓಟ್ ಹಾಕದ್,
ಸರ್ ನಾ ನಾ- ನಾನು ಹಂಗೆ ಇದ್ದೀನಿ ಸರ್, ನೀವು ನೋಡಿ ಸರ್ ನೀವು.
ಅದ್ ನನ್ ನನ್ ಸ್ವಂತ ಅಲ್ಲ ಅದು, ಅವ್ರ ಹಕ್ಕದ ಯಾರಿಗೂ ಹಾಕ್ಬೋದು ಅವ್ರು. ಹಂಗಂದ್ರ ಬೈಲಕ್ ಬರ್ತದ?
ಇಲ್ಲ ಸರ್, ಅದು
ಇದೇ ಲಾಸ್ಟ್ ಆಗ್ಬೇಕು.
ಸರ್ ನಿಮ್ ಕಾಲ್ ಬೀಳ್ತೀನಿ ಸರ್, ನಾ ಬಂದ್ ಬೇಕಾದ್ರೆ ನೀವು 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 ಹೊಡಿತೀರಿ ಹೊಡೀರಿ ಸರ್ ನೀವು.
ಗುಂಡಾಗರ್ದಿ ಎಂದೂ ಮಾಡ್ಲಕ್ ನೋಡ್ಬೇಡ್ರಿ. ನಿಮ್ಗೆ ಆಯ್ತಲ್ಲ, ಆಫೀಸರ್ ಮಾತಾಡ್ರಿ, ಎಸ್ ಪಿ ಮಾತಾಡ್ರಿ ನೀವು.
ಸರ್ ನಾ ಅಲ್ಲ ಸರ್, ನೀವು ನನ್ನ ಮಾತಿಂದ ಅನುಷ್ ನನ್ನ ಒಂದು ಮಾ
ನನ್ ಮೇಲೆ ಹಿಂಗ್ ಮಾಡ್ಲತ್ತಾರ ಅಂತ ಕಂಪ್ಲೇಂಟ್ ಕೊಡ್ರಿ ಅವ್ರ ಮೇಲೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಇರ್ತದೆ, ಇಮಿಡಿಯೇಟ್ ನೀವು ಹೇಳಿದ್ರೆ ಅರೆಸ್ಟ್ ಮಾಡ್ತಾರೆ, ನನಗೆ ಗೊತ್ತಿಲ್ಲ.
ಸರ್
ಇದು ಕ್ಲಾಸ್ ಒನ್ ಆಫೀಸರ್, ಇಂಥವ್ರು ನೂರ್ ಮಂದಿ ಬರ್ತಾರೆ.
ಸರ್
ಅದು ಬಿಟ್ಟು ಪಂದ್ರ ಮಂದಿಗೆ ತರೋದು, ಮಸ್ಕರಿ ಮಾಡ್ಸೋದು, ಇದು ತೋರ್ಸೋದು, ಇದು ತಿದ್ಕೋರಿ.
ಹ್ಮ್. ಸರಿ ಸರ್, ನಾ ಸರ್ ನಾ ನಿಮ್ಗೆ ಸರ್ ನೀವು ಎಲ್ಲಿದ್ರಿ ಬರ್ತೀನಿ ಸರ್, ಬರ್ರಿ ನೀವು.
ಇದೇ ಲಾಸ್ಟ್ ಆಗ್ಬೇಕು. ನಿಮ್ಗೆ ಅನ್ಯಾಯ ಆಗಿರ್ತದಲ್ಲ, ಎಸ್ ಪಿ ಮಾತಾಡೋದು. ನೀವು ಹೇಳಿ ಇರ್ತೀವಿ ಬೇಕಾದ್ರೆ
ನೀವು ನಂಗೆ ಒಂದು ಎರಡು ಹೊಡೀರಿ ಸರ್ ಬೇಕಾದ್ರೆ, ನನಗಿಲ್ಲ.
ನನಗೆ ಬರಲ್ಲ ಹೇಳ್ರಿ, ನಿಮ್ದು ಅದು ತಿದ್ಕೋರಿ. ಹಾಸ್ಪಿಟಲ್ ಒಳಗೆ ಗುಂಡಾಗಿರಿ ವರ್ತನೆ ಏನ್ ಮಾಡ್ಲತ್ತೀರಿ ಅದು ತಿದ್ಕೋರಷ್ಟೇ.
ಇಲ್ಲ ಸರ್, ಅವರೇ ಸ್ವಲ್ಪ ಅವರೇ ಜನ ಕರ್ಕೊಂಡು ಬಂದಿರಿ ಸರ್.
ನಾನು ನಾನು ಲಂಗ ಇದ್ದೀನಿ, ನನ್ನ ಬರ್ತಾನೆ ಸತ್ರ ಹೋಗ್ಬೇಕು, ಹೋಗ್ಬೇಕು.
ಸರ್ ಅವರೇ ಅವರೇ ಕನ್ಕಟ್ದು ಅವ್ರ ಜನ ಕರ್ಕೊಂಡು ಬಂದಿರಿ ಸರ್ ಅವ್ರು, ನಾ ಯಾರು ಏನು ಬಂದಿಲ್ಲ ಸರ್.
ನಿನ್ನಂಗ ವಿಜಯ ಸಿಂಗ್ ನಾ ಸಾವಿರಾರು ಕೋಟಿಗೆ ಹಚ್ಚಿ ಬಂದಿಲ್ಲ ಇಲ್ಲಿ ಹೆದರ್ಲಕ್ಕ ನಾನು. ನೀ ನೂರಾರು ಕೋಟಿಗೆ ಹಚ್ಚಿದಿ, ಅವ್ರು ಸಾವಿರಾರು ಕೋಟಿಗೆ ಹಚ್ಚಾರ ಅವರು. ಬೆಂಗಳೂರು ಅರ್ಧ ಆಸ್ತಿ ಅವ್ರು ಅದ, ನಿಮ್ಗೆ ಹಂಚಿಕೆ ಅದ.
ಸರ್ ಇಲ್ಲ ಸರ್,
ನಾನ್ ಲಂಗ ಇದ್ದೀನಿ, ನನಗೆ ಹಂಚಿಕೆ ಇಲ್ಲ.
ಸರ್ ಇಲ್ಲ ಸರ್. ಸರ್ ಯಾರ್ದು ಸಪೋರ್ಟ್ ಇಲ್ಲ ನನಗೆ ಸರ್, ನನಗೆ ಯಾರು ಭೀ ಸಪೋರ್ಟ್ ಇಲ್ಲ.
ತಿದ್ಕೊಂಡು ಚಲೋ ಇದ್ರೆ ಚಲೋ ಅಷ್ಟೇ ತಾಜುದ್ದೀನ್.
ನೀವು ಕೈ ಇಟ್ಟರು ಮತ್ತು ನನಗೆ ಅಷ್ಟೇ, ನನಗೆ ಅಷ್ಟೇ ನೀವು.
ನಾ ಎಂದರೆ ನಾ.